ಬೇರೆ ಬೇರೆ ಊರ್ಲಿಂದ ಬಂದಿರತಕ್ಕಂಥ, ಈಗ ತಾನೇ ಬಂದಿರತಕ್ಕಂಥ ಅಲೆಮಾರಿಗಳು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಕೂತ್ಕೊಳ್ಬೇಕು. ಈಗ ದೀಪ ಬೆಳಗಿಸೋದ್ರೊಂದಿಗೆ ಉದ್ಘಾಟನೆ ಮಾಡಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಮುಂದೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಗಳನ್ನ ಸಲ್ಲಿ
ಅಂತ ಬಂದು ಸಂಘಟನೆ ಮಾಡಿ ಸಂಘಟನೆ ಮುಖಾಂತರ ಶಕ್ತಿ ಬಂದ ಮೇಲೆ ನಾವೆಲ್ಲರೂ ಏನಂತೀವಿ, ಏನು DSS ಅಂತೀವಿ. ಯಾಕಂತೀವಿ? ನಾಲೆಜ್ ಬಂದಿದೆ, ಶಿಕ್ಷಣ ಬಂದಿದೆ. ಯಾವ ಕಾರಣಕ್ಕಾಗಿ ನಾವು ಧೈರ್ಯವಾಗಿ ಮಾತಾಡ್ತಕ್ಕಂಥ ಶಕ್ತಿ ಬಂದಿದೆ. ಶಿಕ್ಷಣವೇ ಮಹಾಶಕ್ತಿ. ಶಿಕ್ಷಣ ಇಲ್ಲ ಅಂದರೆ ನಾವು ಏನು ಸಾಧಿಸೋಕ್ಕೆ ಸಾಧ್ಯನೇ ಇಲ್ಲ. ಸರ್ಕಾರ ಎಷ್ಟು ಸೌಲಭ್ಯಗಳು ಕೊಟ್ಟರೂ ಕೂಡ ನಾವು ಇತರೆ ಸಮಾಜರಿಗೆ ಸಮಾನವಾಗಿರೋಕ್ಕೆ ಅದು ಸಾಧ್ಯನೇ ಇಲ್ಲ. ಅದು ಬಾಬಾ ಸಾಹೇಬ್ ಬರ್ಕೊಟ್ಟ ಸಂವಿಧಾನದ ಪ್ರಕಾರ ನಾವು ಶಿಕ್ಷಣವನ್ನು ಪಡೆದುಕೊಂಡಾಗ ಮಾತ್ರ ಬೇರೆ ಸಮಾಜದ ಜೊತೆಗೆ ನಾವು ಸರಿಸಮಾನವಾಗಿ ಇದನ್ನು ಹೀಗೆ ಮುಂದುವರಿಸಲಿ. ನಾವು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಿಂದ ಸಹಾಯ ಸಹಕಾರಗಳನ್ನು ಮಾಡ್ತೀವಿ ಅಂತ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇದುವರೆಗೂ ಮಾತಾಡಿರ್ತಕ್ಕಂಥ ಸಮುದಾಯವನ್ನ ಪ್ರೇರೇಪಣೆ ಮಾಡಿರ್ತಕ್ಕಂಥ, ನಮ್ಮ ಬೆಂಬಲಕ್ಕೆ ನಿಲ್ತೀನಿ ಅಂತ ಹೇಳಿರ್ತಕ್ಕಂಥ ಗಂಗಾಧರ್ ನಾಯಕ್ ಮಾಜಿ ಶಾಸಕರಿವರಿಗೆ ಧನ್ಯವಾದಗಳು. ಈಗ ಬಸನಗೌಡ ಬ್ಯಾಗವಾಟ್ ಅವರು ತಮ್ಮ
ತಕ್ಕಂಥ ಒಂದು ರೂಢಿ ಈ ಸಮಾಜದವರು. ಇವತ್ತು ಇಂಥ ಸಣ್ಣ ಸಣ್ಣ ಸಮಾಜಗಳನ್ನು ಗುರುತಿಸಿ ಮೀಸಲಾತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು. ಅವಾಗ ಮಾತ್ರ ಇಲ್ಲಿ ಏನಾದರೂ ಇದಾಗಲಿಕ್ಕೆ ಸಾಧ್ಯತೆ ಆಗ್ತದೆ. ಎಲ್ಲರೂ ಕೂಡ ಇವರು ಈ ಸಮಾಜ ನಮ್ಮ ಜಾಸ್ತಿ ನಮ್ಮ ಜೊತೆಗೆ ಒಡನಾಟಿರ್ತಕ್ಕಂಥ ಒಂದು ಸಮಾಜ, ಬೇರೆ ಸಮಾಜದ ಗತಿಯಲ್ಲಿ ಅವರು ಎಲ್ಲರೂ ಕೂಡ ಸಂಭಾವಿತವಾಗಿ ಎಲ್ಲ ರೈತಾಪಿ ಜನರು ಕೂಡ ಹೊಂದಾಣಿಕೆ ಮಾಡಿಕೊಂಡು ಒಂದು ಸಮಾಜ ಇದೆ. ಇವತ್ತು ಈ ಹೋರಾಟ ಇವತ್ತೇನು ನಮ್ಮ ಮಾದೇವಪ್ಪನವರು ಇವತ್ತು ಎಲ್ಲರನ್ನು ಕರೆಸಿ ಕುಂದಿರಿಸಿ ಇವತ್ತು ಒತ್ತಾಯ ಮಾಡ್ತಕ್ಕಂಥದ್ದಿದೆ. ಸರ್ಕಾರಕ್ಕೂ ಕೂಡ ನಾವು ಇವ್ರಿಗೆ ಇನ್ನೂ ಹೆಚ್ಚಿನ ಸವಲತ್ತು ಸಿಗಬೇಕಂತಕ್ಕಂಥ ಒತ್ತಾಯ ಮಾಡೋಣ. ಇವತ್ತೀಗಾಗಲೇ ಸನ್ಮಾನ್ಯ ಮಂತ್ರಿಗಳು ಬೋಸರಾಜ್ ಅವರು, ಅಂಬರೀಶ್ ಸಾವ್ಕಾರ್ ಬಂದಿದ್ರು. ಅವ್ರಿಗೂ ಕೂಡ ನಾವು ಒತ್ತಾಯ ಈ ಸಭೆ ಮೂಲಕ ಒತ್ತಾಯ ಪೂರ್ವಕವಾಗಿ ಅವ್ರಿಗೆ ಬರ್ತಕ್ಕಂಥ ಸವಲತ್ತುಗಳು ಸಿಗಲಿ ಅಂತಕ್ಕಂಥ ಒತ್ತಾಯನ ನಿಮ್ಮ ಜೊತೆ ನಾವೆಲ್ಲರೂ ಇರ್ತೀವಿ ಅಂತಕ್ಕಂಥ ಈ ಸಮಾಜದಲ್ಲಿ ಹೇಳಿ ಪತ್ರಕರ್ತ ಬಂಧುಗಳು ಕೂಡ ಅನಂತ ವಂದನೆಗಳನ್ನು ಸಲ್ಲಿಸಿ ಇಲ್ಲಿ ಕಾರ್ಯಕ್ರಮ ಕರೆದಿರ್ತಕ್ಕಂಥ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ತಮ್ಮ ಸಮಾಜದ ಬಂಧುಗಳಿಗೆ ನಾನು ಅನಂತ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.
ಅನ್ಯಾಯ ಆಯಿತು. ಈಗ ಒಳ ಮೀಸಲಾತಿ ಆಗಿ ಬಹಳ ದಿನ ಆಯಿತು. ಈ ಚನ್ನದಾಸ ಮಾಲದಾಸ ಇವರೆಲ್ಲರೂ ಯಾರು ಒಗ್ಗಟ್ಟು ಮಾಡಿ ಒಂದು ಸಂಘ ಸಂಸ್ಥೆ ಮಾಡಿ ಹೋರಾಟ ಮಾಡಲಿಲ್ಲ.
ಈಗೇನು ಭಾಳ ದೂರಕ್ಕೇನು ಹೋಗಿಲ್ಲ. ತಾವೆಲ್ಲ ಸಂಘಟನೆ ಮಾಡಿ ರಾಜ್ಯ ಮಟ್ಟದಲ್ಲಿ ಈ ವಿಷಯವನ್ನು ಸರ್ಕಾರದ ಕಿವಿಗೆ ಹಾಕಬೇಕು. ಅಂದಾಗ ಮಾತ್ರ ನಿಮ್ಮ ಕೆಲಸ ಆಗ್ತದೆ. ನಾವಿಲ್ಲೇ ಮಾನ್ವಿಯಲ್ಲಿ ಸಭೆ ಸಮಾರಂಭಗಳು ಮಾಡಿಬಿಟ್ರೆ ಇಷ್ಟಕ್ಕೆ ಸಾಲದು. ಸರ್ಕಾರದ ಕಿವಿಗೆ ಬೀಳ್ಬೇಕಿದು, ಸರ್ಕಾರದ ಗಮನಕ್ಕೆ ಬರಬೇಕಿದು. ನಿಮ್ಗೆ ಯಾಕಂದರೆ ಅನ್ಯಾಯ ಆಗಿದೆ. 6 6 12 ಪ್ಲಸ್ 5 17%ನಲ್ಲಿ ನಿಮಗೆ 1% ಇಲ್ಲ. ಅದ್ರಾಗ ಭಾಳ ಮೈಕ್ರೋಸ್ಕೋಪಿಕ್ ಕಮ್ಯುನಿಟಿ, ಭಾಳ ಸಣ್ಣ ಕಮ್ಯುನಿಟಿ, ಅದು ಯಾರಿಗೂ ಕಂಡೇ ಇಲ್ಲ. ಆದರೂ ಎಲ್ಲ ಕಡೆ ಇದ್ದೀರಿ ನೀವು, ಎಲ್ಲ ಸಮಾಜಕ್ಕೆ ಬೇಕಾದವರು ನೀವು, ಎಲ್ಲ ಸಮಾಜದ ಜೊತೆಗೆ ಒಡನಾಟ ಮಾಡ್ತಕ್ಕಂಥ ಸಮಾಜ. ನಿಮ್ಮನ್ನು ಯಾರು ಗುರುತಿಸಿಲ್ಲ. ಆ ಕಾರಣಕ್ಕಾಗಿ ನೀವು ಸರ್ಕಾರದ ಗಮನ ಸೆಳೆಬೇಕಾದ್ರೆ ನೀವು ದೊಡ್ಡ ಪ್ರಮಾಣದಲ್ಲಿ ಬೆಂಗಳೂರ ಒಂದು ಸಭೆ ಸಮಾರಂಭ ಮಾಡಿ ನೀವು ಯಾಕೆ 1% 2% ಕೇಳಬಾರ್ದು? ನಮಗೆ ಪರಿಶಿಷ್ಟ ಪಂಗಡಕ್ಕೆ 3% ಇತ್ತು. ನಾವೆಲ್ಲ ಹೋರಾಟ ಮಾಡಿ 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 7% ಮಾಡ್ಸ್ಕೊಂಡ್ವಿ. 7% ಆಯ್ತಿಲ್ಲ ನಮಗೆ. ಅದು ಹೋರಾಟದಿಂದಲೇ ಆಗಿದ್ದು ಹೋರಾಟ. ಅದ್ರ ಜೊತೆಗೆ ನಮ್ಮ ಸಹೋದರ ಸಮಾಜ ಪರಿಶಿಷ್ಟ ಜಾತಿಯರು ಕೂಡ 2% ಹೆಚ್ಚಿಗೆ ಆಯಿತು. 15 ಇದ್ದಿದ್ದು 17 ಆಯ್ತು ಈಗ. ಹಾಗೆಯೇ ಹೋರಾಟದ ಮುಖಾಂತರ ಸರ್ಕಾರದ ಸೌಲಭ್ಯಗಳು ಪಡಿಬೇಕಾದ್ರೆ ನಾವು ಹೋರಾಟನೇ ಮಾಡಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದಾರೆ, ಫಸ್ಟು ಶಿಕ್ಷಣ, ಆರ್ಗನೈಸೇಷನು, ಹೋರಾಟ, ಈ ಮೂರು ಎಲ್ಲಿ ಇರ್ತಾವ ಅಲ್ಲಿ ಸಕ್ಸಸ್, ಸಂಪೂರ್ಣ ಜಯ ಆಗ್ತದೆ ಅಂತ ಹೇಳ್ಯಾರ. ಸರ್ಕಾರದ ಸೌಲಭ್ಯಗಳು ನೇರವಾಗಿ ಮನೆಗೆ ಬರ್ತಾವೆ. ಈ ಸಂಘಟನೆ, ಶಿಕ್ಷಣ, ಹೋರಾಟ ಇಲ್ಲ ಅಂದ್ರೆ ನಮ್ಮನ್ನು ಯಾರು ಕೇಳೋದೇ ಇಲ್ಲ. ನಮ್ಮನ್ನು ಯಾರು ಕೇಳೋದಿಲ್ಲ, ನಮ್ಮ ಅನಿಸಿಕೆಗಳು ಯಾರಿಗೆ ಗೊತ್ತಾಗೋದಿಲ್ಲ. ಈ ಗೊತ್ತಾದ ಮಾತ್ರ ಇದಕ್ಕೆ ಪರಿಹಾರ ಸಿಗಕ್ಕೆ ಸಾಧ್ಯತೆ ಅದ. ಇದು ಒಳ್ಳೆ ಕೆಲಸ ಮಾಡಿದರೆ ಇದು ಇಲ್ಲಿಗೆ ಬಿಡಬಾರ್ದು. ಮಾದೇವಪ್ಪ ಇಲ್ಲಿಗೆ ಬಿಟ್ಟರೆ ಇದು ಕೆಲಸ ಆಗಲ್ಲ. ನಾವೇನಪ್ಪ ಸ್ಟ್ರೈಕ್ ಮಾಡಿದ್ವಿ, ಗಂಗಾಧರ ನಾಯಕರು ಬಂದರು, ಬೋಸರಾಜರು ಬಂದರು, ಯಾರೇನು ಯಾಕೆ ಇವ್ರ ಕೈಗೆ ಏನಿಲ್ಲ, ಬರೆಯೋದೇನು ಇವ್ರ ಕೈಗಿಲ್ಲ, ಬರೆಯೋರು ಅಲ್ಲೇ ಯಾರ, ಆ ಬರೆಯೋರ ಕಿವಿಗೆ ಬೀಳ್ಬೇಕಿದು. ಅಂದಾಗ ಮಾತ್ರ 1% ಕೊಟ್ಟರೆ ನೀವು ಕೂಡ ಇತರೆ ಸಮಾಜದಲ್ಲಿ ತಲೆ ಎತ್ತಿ ಓಡಾಡೋಕ್ಕೆ ಸಾಧ್ಯ ಆಗ್ತದ. ಅಲ್ಲ, ನಾವು ಒತ್ತಾಯ ಮಾಡ್ತೀವಿ, ಈ ಸಮಾಜದ ಕೂಗು ಅಲ್ಲಿ ಕೇಳಬೇಕು. ಅಲ್ಲ, ಇಂಥ ಕೂಗುಗಳನ್ನು ಕೇಳಿಸ್ಬೇಕು. ನಮ್ಮ ಅಂಬಣ್ಣ ಅರೋಲಿಕರ್ ಬಂದಾರ, ಅವ್ರು ಈ ಕೆಲಸ ಮಾಡ್ತಾರೆ, ಅವ್ರು ಬಹಳಷ್ಟು ಈ ಕೆಲಸಗಳನ್ನೇ ಮಾಡ್ತಾರೆ, ಅವರ ಜೀವನವೆಲ್ಲ ಇದಕ್ಕೆ ಮುಡುಪಾಗಿಟ್ಟಾರೆ. ಈ ಸಮಾಜದಲ್ಲಿ ಹೋರಾಟಗಳು ಮಾಡ್ತಕ್ಕಂಥದ್ದು, ಸರ್ಕಾರ ಗಮನ ಸೆಳೀತಕ್ಕಂಥದ್ದೆಲ್ಲ ಅವ್ರು ಮಾಡ್ತಾರೆ. ಇನ್ನೂ ಹಲವಾರು ಕೂಡ ಮುಖಂಡರು ಬಹಳಷ್ಟು ಮಂದಿ.
ತಂದೆ ನಿನಗೆ ನೀಲಿ ವಂದನೆ,
ತಂದೆ ನಿನಗೆ ನೀಲಿ ವಂದನೆ,
ತಾತ ನಿನಗೆ ಕೆಂಪು ವಂದನೆ,
ತಾತ ನಿನಗೆ ಕೆಂಪು ವಂದನೆ,
ಅಮ್ಮ ನಿನಗೆ ನೀಲಿ ವಂದನೆ,
ಅಮ್ಮ ನಿನಗೆ ನೀಲಿ ವಂದನೆ,
ತಾಯಿ ನಿನಗೆ ಕೆಂಪು ವಂದನೆ,
ತಾಯಿ ನಿನಗೆ ಕೆಂಪು ವಂದನೆ.
ಕೆಂಪು ನೀಲಿ ಒಂದಾಗಿವೆ, ಸಂವಿಧಾನವನ್ನು ಹಪ್ಪಿಕೊಂಡಿವೆ.
ರೇಲಾ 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 ರೇಲಾ.
ಯಾರಿಗೂ ತಲೆಬಾಗೆವು ತಲೆಬಾಗೆವು,
ತಲೆಬಾಗೆವು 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 ತಲೆಬಾಗೆವು.
ಯಾರಿಗೂ ಭಯಪಡೆವು ಭಯಪಡೆವು,
ಭಯ ಪಡೆವು ಭಯ ಪಡೆವು ಭಯ ಪಡೆವು ಭಯ ಪಡೆವು.
ನಮ್ಮ ಪಾಲು ನಾವು ಕೇಳುವೆವು, ಯಾರ ಪಾಲು ನಮಗೆ ಬೇಡವೇ ಬೇಡ.
ರೇಲಾ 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 ರೇಲಾ.
CM Siddaramaiah,
CMO Siddaramaiah,
supreme court ತೀರ್ಪು ಓದಯ್ಯ,
ಸುಪ್ರೀಂ ಕೋರ್ಟ್ ತೀರ್ಪು ಓದಯ್ಯ,
ಜಸ್ಟಿಸ್ ನಾಗಮೋಹನ ದಾಸಯ್ಯ,
ಜಸ್ಟಿಸ್ ಮೋಹನ ದಾಸಯ್ಯ,
ಪಾಲು ಹಂಚಿದಾನೋ ಕಾಣಯ್ಯ,
ಪಾಲು ಹಂಚಿದನೋ ಕಣಯ್ಯ.
ಆಹಾ, ಸಾಮಾಜಿಕ ನ್ಯಾಯ ಕೊಡದವ, ಸಂವಿಧಾನ ಪ್ರೇಮಿ ಎಲ್ಲವಯ್ಯ.
ರೇಲಾ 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 ರೇಲಾ.
ಪರಿಶಿಷ್ಟ ಜಾತಿ ಎಲ್ಲಯ್ಯ,
ಪರಿಶಿಷ್ಟ ಜಾತಿ ಎಲ್ಲಯ್ಯ,
101 ಜಾತಿ ನೋಡಯ್ಯ,
101 ಜಾತಿ ನೋಡಯ್ಯ,
1,16,00,000,
1,16,00,000,
ನಮ್ಮ ಜನಸಂಖ್ಯೆ ನೋಡಯ್ಯ,
ನಮ್ಮ ಜನಸಂಖ್ಯೆ ನೋಡಯ್ಯ.
ಆಹಾ, ಹಂಚಿ ತಿನ್ನುವ ಸಿದ್ಧಾಂತ ನಮದು, ವಂಚಿಸುವ ಜಾತಿ ಅಲ್ಲವೇ ಅಲ್ಲ.
ಅರೆ ಲಾ ರೇ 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 ಲಾ ರೇ.
ಎಲ್ಲರೂ ಒಂದಾಗಬೇಕಯ್ಯ,
ಎಲ್ಲರೂ ಒಂದಾಗಬೇಕಯ್ಯ,
ಕೂಡಿ ಹಂಚಿಕೊಳ್ಳಬೇಕಯ್ಯ,
ಕೂಡಿ ಹಂಚಿಕೊಳ್ಳಬೇಕಯ್ಯ,
ಅಣ್ಣ ತಮ್ಮಂದಿರು ನಾವಯ್ಯ,
ಅಣ್ಣ ತಮ್ಮಂದಿರು ನಾವಯ್ಯ,
ಜಗಳ ಜೂಟಿ ಬೇಡವೇ ಬೇಡಯ್ಯ,
ಜಗಳ ಜೂಟಿ ಬೇಡವೇ ಬೇಡಯ್ಯ.
ಒಂಟಿಯಾದರೆ ಕಂಟಕ ತಪ್ಪದು,
ಒಂಟಿಯಾದರೆ ಕಷ್ಟವು ತಪ್ಪದು,
ಒಂಟಿಯಾದರೆ ಕಂಟಕ ತಪ್ಪದು,
ಒಂಟಿಯಾದರೆ ಕಂಟಕ ತಪ್ಪದು,
ಜಂಟಿಯಾದರೆ
ಜಯವು ನಮ್ಮದು. ರೇಲಾ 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 ರೇ ರೇಲಾ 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 ರೇ.
ಅಂಬೇಡ್ಕರ್ ಹೇಳಿದ್ದೇನಯ್ಯ,
ಅಂಬೇಡ್ಕರ್ ಹೇಳಿದ್ದೇನಯ್ಯ,
ಕಾಂತಿರಾಮು ಕನಸು ಕಾಣಯ್ಯ,
ಕಾಂತಿರಾಮು ಕನಸು ಕಾಣಯ್ಯ,
ದೇಶ ಆಳಬೇಕು ನಾವಯ್ಯ,
ದೇಶ ಆಳಬೇಕು ನಾವಯ್ಯ,
ಕೋಶ ಓದಬೇಕು ನಾವಯ್ಯ,
ಕೋಶ ಓದಬೇಕು ನಾವಯ್ಯ.
ಪ್ರೊಫೆಸರ್ BK ಮಕ್ಕಳು ನಾವು,
ಪ್ರೊಫೆಸರ್ BK ಮಕ್ಕಳು ನಾವು,
ಬೀದಿ ಜಗಳ ಬೇಡವೇ ಬೇಡ. ಇದು ನಮ್ಮ ಸಮುದಾಯದ ಕೊಡಕ್ಕಾಗಲ್ಲ. ಹಂಗಾಗಿನೇ ಗಂಗಾಧರ ನಾಯ್ಕ ಸರ್ ಹೇಳ್ತಿದ್ರು, ನೀವು ಡೆಲ್ಲಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಹೋರಾಟ ಮಾಡ್ಬೇಕಂತ. ಬೆಂಗಳೂರೇನು, ಡೆಲ್ಲಿಗೆ ಹೋರಾಟ ಮಾಡಿ ಡೆಲ್ಲಿಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರಿಗೆ ಮೈ ಕೆಳಚಿ ಬಂದಿದ್ದಾರೆ. ಕಾಂಗ್ರೆಸ್ ಡೆಲ್ಲಿ ಹೈಕಮಾಂಡ್ಗೆ ಮೈ ಕೆಳಗೆ ಬಿಡಿಸಿ ಬಂದಿದ್ದಾರೆ ಅಂತ ಬಹುದೊಡ್ಡ ಹೋರಾಟ ಮಾಡಿರ್ತಕ್ಕಂಥವ್ರು. ಇದಕ್ಕಿಂತ ಹೋರಾಟ ಏನ್ ಬೇಕು? ಇದಕ್ಕೆ ಬುನಾದಿ ಇಷ್ಟೇ. ಈಗಾಗಲೇ ದಲಿತ ಸಂಘಟನೆಗಳು ಅಥವಾ ಮಾದಿಗ ಸಂಘಟನೆಗಳು ಸಾಮಾಜಿಕ ನ್ಯಾಯಕ್ಕೋಸ್ಕರ ತಮ್ಮೆಲ್ಲ ಸರ್ವಸ್ವವನ್ನು ಮುಡಿಪಿಟ್ಟು ಹೋರಾಟ ಮಾಡಿರ್ತಕ್ಕಂಥ ಒಂದು ಚಾರಿತ್ರಿಕ ಹಿನ್ನೆಲೆ ಈ ಹೋರಾಟಕ್ಕೆ ಬುನಾದಿ ಆಗಿದೆ. ಅದನ್ನ ಬಿಟ್ಟು ಈ ಹೋರಾಟ ನೋಡಕ್ಕಾಗಲ್ಲ. ಬಹಳ ಜನ ಅಲೆಮಾರಿಗೆ ಮೀಸಲಾತಿ ಕೊಡಬೇಕಂತ ತುಟಿ ಹಂಚಿನ ಪ್ರೇಮದಲ್ಲಿ ಮಾತಾಡ್ತಾರೆ. ಆದ್ರೆ ಮಾದಿಗ ಸಮುದಾಯ ಮಾತ್ರ ಯಾವುದೇ ಕಾರಣಕ್ಕೆ ಅವರಿಗೆ 1% ಮೀಸಲಾತಿ ತೆಗೆದಿಟ್ಟು ನಮಗೆ ಕೊಡ್ರಂತ ಹೇಳಿರ್ತಕ್ಕಂಥ ಏಕೈಕ ಸಮುದಾಯ. ಮಾದಿಗರ ಹೋರಾಟ ಕೇವಲ ಒಂದು ಜಾತಿ ಹೋರಾಟ ಅಲ್ಲ, 101 ಜಾತಿಗಳಿಗೋಸ್ಕರ ಹೋರಾಟ ಮಾಡ್ತಾ ಮಾಡ್ತಾ ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ 51 ಜಾತಿಗಳಿಗೂ ಒಳ ಮೀಸಲಾತಿ ಕೊಡತಕ್ಕಂಥ ಒಂದು ಐತಿಹಾಸಿಕ ಸಂವಿಧಾನಿಕ ತೀರ್ಪನ್ನು ಕೊಡ್ಲಿಕ್ಕೆ ಬುನಾದಿಯಾಗಿದೆ ಈ ಹೋರಾಟ. ಹಂಗಾಗಿ ಯಾವುದೇ ಸಮುದಾಯ ಹೋರಾಟ ಮಾಡಿದ್ರು ಕೂಡ ಈ ದಲಿತ ಸಮುದಾಯವನ್ನ, ಮಾದಿಗ ಸಮುದಾಯವನ್ನ ಅನುಕರಣೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ನಿಷ್ಠುರವಾಗಿರ್ತಕ್ಕಂಥ ಹೋರಾಟ. ಜಾತಿ ಹೆಸರೇಳಕ್ಕೆ ಕಷ್ಟಪಡ್ತಿದ್ರು. ದಾಸರು ಅಂತಂದ್ರೇನೆ ಒಂಥರ ಕೀಳು ಅಭಿಮಾನ, ಅದೇ ತರ ಮಾದಿಗರಂದ್ರೆ ಇನ್ನೂ ಕೀಳು ಅಭಿಮಾನ. ಇವತ್ತು ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ವಾಲ್ಮೀಕಿ, ಜೈ ಅಲೆಮಾರಿ, ಜೈ ವೀರಶೈವ, ಜೈ ಒಕ್ಕಲಿಗ ಅಂತ ಹೇಳಲಿಕ್ಕೆ ಮಾದಿಗರ ಹೋರಾಟದ ಬುನಾದಿ. ಇದರಲ್ಲಿ ಅನುಮಾನ ಇಲ್ಲ, ಅದು ನಮ್ಮ ಅಣ್ಣ ತಮ್ಮಂದ್ರಿಗೆ ಗೊತ್ತಿದೆ. ಅದಕ್ಕೋಸ್ಕರ ಇವರು ಬೇಟೆ ಆಡ್ತಾರೆ. ಜೊತೆಗೆ ಹಲವಾರು ಏರಿಯಾಗಳಲ್ಲಿ ಅಥವಾ ಕೇರಿಗಳಲ್ಲಿ ಎಲ್ಲ ಸಮುದಾಯಗಳ ಸಾಂಸ್ಕೃತಿಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿಭಾಯಿಸ್ತಕ್ಕಂಥ ಬಹುದೊಡ್ಡ ಸಾಂಸ್ಕೃತಿಕ ಸಮುದಾಯ ಈ ಚನ್ನದಾಸರು ಮತ್ತು ಮಾಲದಾಸರು, ಒಲಿಯದಾಸರು. ಸಾಂಸ್ಕೃತಿಕವಾಗಿ ಬಹುದೊಡ್ಡ ಪರಂಪರೆಯನ್ನು ಕಾಪಾಡಿಕೊಂಡಿರ್ತಕ್ಕಂಥ ಮತ್ತವರು. ಅವರು ಒಂದು ನಿಂತು ಹಾಡಾಡಿದ್ರೆ ಅಥವಾ ಬಯಲಾಟ ಆಡಿದ್ರೆ ಅಥವಾ ನಾಟಕಗಳಾಡಿದ್ರೆ ಅಥವಾ ಹೆಣ್ಣು ಪಾತ್ರ ಮಾಡಿದ್ರೆ ಈ ವ್ಯವಸ್ಥೆಯನ್ನ ವ್ಯಂಗ್ಯ ಮಾಡಲಿಕ್ಕೆ ಅವರದೇ ಆಗಿರ್ತಕ್ಕಂಥ ಹಲವಾರು ಕಲಾ ಪ್ರಕಾರಗಳ ಮೂಲಕ ಈ ವ್ಯವಸ್ಥೆಯನ್ನ ಬಡಿದೆಬ್ಬಿಸಿರ್ತಕ್ಕಂಥ ಜನ ಇವರು. ದೆಹಲಿಯಲ್ಲಿ 3 ತಿಂಗಳ ಕೆಳಗೆ ಹೋರಾಟ ಮಾಡಕ್ ಹೋದಾಗ ದೆಹಲಿ ಪೊಲೀಸರು ಬ್ರಿಟಿಷ್ ಪೊಲೀಸರ ತರ ಇದ್ದಂಗೆ ಅಲ್ಲಿ ಪರ್ಮಿಷನ್ ತಗೊಂಡು ನಾವು ಬೀದಿಗೆ ಬಂದ್ರೆ ಅವರು ಯಾವುದೇ ಮಾಹಿತಿ ಇರಲಾರ್ದನ್ನ ಲಾಠಿ ಚಾರ್ಜ್ ಮಾಡ್ತಾರೆ, ಫೈರಿಂಗ್ ಮಾಡ್ಲಿಕ್ಕೆ ತಯಾರಾಗಿದ್ರು. ನಿಮ್ಗೆ ಗೊತ್ತಿರಲಿ, ಫೈರಿಂಗ್ ಮಾಡಕ್ ತಯಾರಾದಾಗ ಇವ್ರು ಎದುರಿಗೆ ನಿಂತು ನೀವ್ ಏನ್ ಫೈರ್ ಮಾಡಿದ್ರು ಪರವಾಗಿಲ್ಲ, ನಿಮ್ಮ ಹೈಕಮಾಂಡ್ ಇಲ್ಲಿ ಬರ್ಬೇಕಂತ ಹೇಳಿ ರಸ್ತೆಯಲ್ಲಿ ನಿಂತು ಹೈಕಮಾಂಡ್ ರಸ್ತೆ ಕರ್ಕೊಂಡು ಹೋಗಿ ಆಫೀಸಲ್ಲಿ ಹೋಗಿ ಚರ್ಚೆ ಮಾಡಿ. ಆಕ್ಚುಲಿ ಕಾಂಗ್ರೆಸ್ ಹೈಕಮಾಂಡ್ ನುಡಿದಂತೆ ನಡಿಬೇಕಾಗಿದೆ, ಅದು ನಡೆದಿಲ್ಲ. ನಡಿಬೇಕನ್ನೋದು ಆಗ್ರಹ. ಅದರಲ್ಲೇ ತೆರೆಮರೆ ಅಥವಾ ಅದನ್ನು ಮುಚ್ಚಿ ಮರೆಗಳ ಮಾಡಿ ಬ್ಯಾಲೆನ್ಸ್ ಆಗಿ ಮಾಡ್ತಕ್ಕಂಥ ಸಂದರ್ಭನೇ ಇಲ್ಲ ಈ ಸಮುದಾಯಗಳಿಗೆ. ಇದ್ದಕ್ಕಿದ್ದಂಗೆ ಮಾತಾಡ್ತಕ್ಕಂಥ ಜಾತಿ ಬ್ಯಾಟೆ ಆಡ್ತಾರೆ ಅಂತ ಹೇಳಿದ್ರು. ನೀವು ಬೇಟೆ ಆಡೋದು ಒಂದೇ ನಾನು ಇಲ್ಲಿ ಹೇಳಿ ಮುಗಿಸ್ತೀನಿ, ಯಾಕಂದ್ರೆ ಬಹಳ ಜನ ಮಾತಾಡೋದಿಲ್ಲ. ಯಾವುದೇ ಸಮುದಾಯ ಬೇಟೆ ಆಡಕ್ ಹೋದಾಗ ಅವ್ರ ಜೊತೆಗೆ ಒಂದು ನಾಯಿನ ಕರ್ಕೊಂಡಿರ್ತಾರೆ. ನಾಯಿ ಕೂಡ ಆ ಬೇಟೆ ಆಡಕ್ಕೆ ಒಂದು ಮೆಂಬರ್. ಅದು ಒಂದು ಮೊಲ ಹಿಡ್ಕೊಂಬಂದ್ರೆ ಅಥವಾ ಒಂದು ಬೆಕ್ಕು ಹಿಡ್ಕೊಂಬಂದ್ರೆ ಅಥವಾ ಇನ್ನ ಬೇರೆ ತರದ ಪ್ರಾಣಿಗಳನ್ನ ಹಿಡ್ಕೊಂಬಂದ್ರೆ ಪಾಲಾಗ್ತಾರೆ. ಒಂದು 4 ಜನ ಬೇಟೆ ಆಡಕ್ ಹೋದ್ರೆ 4 ಪಾಲಾಗ್ತಾರೆ. 4 ಪಾಲ್ ಜೊತೆಗೆ ಬಂದಿರತಕ್ಕಂಥ ನಾಯಿಗೆ ಒಂದು ತಲೆಯನ್ನ ತೆಗೆದಿರ್ತಾರೆ, ಫಸ್ಟ್ ಅದಕ್ಕೆ ಭಾಗ ತೆಗೆದಿರ್ತಾರೆ. ಮತ್ತೆ ಇಂಥ ಸಂಪ್ರದಾಯ ಎಲ್ಲಿರ್ಬೇಕು, ಯಾವ ಸಮುದಾಯದಲ್ಲಿ ಇರ್ಬೇಕು? ನಾಯಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನ ಕೊಟ್ಟು ನಮ್ಮ ತರ ಬೇಟಾಡಕ್ ಬಂದಿದೆ, ಅದಕ್ಕೂ ಒಂದು ಪಾಲಿರ್ಬೇಕಂತ ಹೇಳಿರ್ತಕ್ಕಂಥ ಅತ್ಯಂತ ತ್ಯಾಗಜೀವಿ ಸಮುದಾಯ. ಈ ಸಮುದಾಯ ನೋಡಿ ನಾವ್ಯಾಕೆ ಕಲಿಬಾರ್ದು ಅನ್ನೋ ಪ್ರಶ್ನೆ ಎಲ್ಲ ಸಮುದಾಯಗಳು ಯೋಚನೆ ಮಾಡಬೇಕು. ಕಾಡಿನ ಮೂಲಕ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಬಹುದೊಡ್ಡ ಸಮುದಾಯ, ಅತ್ಯಂತ ಜಾತಿ ನಿಕೃಷ್ಟಿಗೆ ಒಳಗಾಗಿರ್ಬಹುದು, ಆದ್ರೆ ಆ ಮಾಧ್ಯಮಗಳ ಮೂಲಕ ಈ ವ್ಯವಸ್ಥೆಯನ್ನು ಪ್ರಶ್ನಿಸ್ತಕ್ಕಂಥ ಬಹುದೊಡ್ಡ ಸಮುದಾಯ, ಸಾಂಸ್ಕೃತಿಕವಾಗಿರ್ತಕ್ಕಂಥ ಸಮುದಾಯ. ಅಂತ ಹಿನ್ನೆಲೆಯಲ್ಲಿ ಈ ಸಮುದಾಯ ಬಂದಿದೆ. ಈ ಸಮುದಾಯದ ಜೊತೆಗೆ ವಿಶೇಷವಾಗಿ ಒಳ ಮೀಸಲಾತಿ ಹೋರಾಟ ಇವತ್ತಲ್ಲ ನಾಳೆ ತಾರ್ಕಿಕ ಅಂತ ಆಗ್ತಕ್ಕಂಥ ಸೂಚನೆಗಳಿವೆ. ಅದು ಕೇವಲ ರಾಜಕಾರಣಿಗಳಿಂದ ಆಗಂಗಿಲ್ಲ ಅಂತ ನಮ್ಗೆ ಅರ್ಥ ಆಗಿದೆ. ರಾಜಕಾರಣವೂ ಹೌದು, ಒಳ ಮೀಸಲಾತಿ ಒಂದು ರಾಜಕೀಯ ಸಮಸ್ಯೆ. ಆದ್ರೆ ಲೋಪದೋಷ ಮಾಡ್ತಕ್ಕಂಥ ಈ ಸರ್ಕಾರದ ನೈತಿಕತೆ ಇದೆಯಲ್ಲ, ಸಣ್ಣ ಲೋಪದೋಷನ ಇದು. ನಾವು ನೀವು ಹೇಳಿರ್ತಕ್ಕಂಥದ್ದಲ್ಲ, ನಾಗಮೋಹನ್ ದಾಸ್ ಅವರು ನುರಿತ ತಜ್ಞರು. ಮೀಸಲಾತಿ ಹೆಚ್ಚಳಕ್ಕೆ ಮತ್ತು ಮೀಸಲಾತಿ ಹಚ್ಚಲಿಕ್ಕೆ, ಮೀಸಲಾತಿಯನ್ನು ಹೆಚ್ಚಿಸ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು ಬಹಳ ನಿಷ್ಠುರವಾಗಿ, ಮೀಸಲಾತಿ ಹೆಚ್ಚಿಸ್ಲಿಕ್ಕೆ ಸರ್ಕಾರ ನನ್ನ ಕಟ್ಟಾಕಿದೆ. ಒಬ್ಬ ನಿಷ್ಠುವಂತ ಈ ತರ ಮಾತಾಡಂಗಿಲ್ಲ, ಯಾವುದೇ ನ್ಯಾಯವಾದ ಬ್ಯಾಲೆನ್ಸ್ ಮಾಡ್ತಾರೆ ಸರ್ಕಾರ ಹೆಂಗಿರ್ತದೆ ಹಂಗಿರ್ತದೆ. ಅವ್ರು ಹೇಳಿದ್ದೇನೆಂದ್ರೆ, ಪರಿಶಿಷ್ಟ ಜಾತಿ 15 ಪ್ರಮಾಣವನ್ನ ಪರ್ಸೆಂಟೇಜ್ ಅನ್ನ 17ಕ್ಕೆ ಹೆಚ್ಚಿಸಬಹುದೇ, ಪರಿಶಿಷ್ಟ ಪಂಗಡದ 3% 7ಕ್ಕೆ ಹೆಚ್ಚಿಸಬಹುದೇ, ಈ ತರದ ಲಿಮಿಟೇಷನ್ ನನಗೆ ಹಾಕಿ ನಿರ್ಬಂಧ ಹಾಕಿ ವರದಿ ಕೊಡಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅದರ ಚೌಕಟ್ಟಿನೊಳಗೆ ಕೆಲಸ ಮಾಡಬೇಕಾಗಿತ್ತು. ಯಾಕಂದ್ರೆ ಸರ್ಕಾರ ಒಂದು ನಮಗೆ ಆದೇಶ ಮಾಡಿದ ನಂತರ ಅಥವಾ ತೀರ್ಪು ಇದಕ್ಕೆ ತಕ್ಕಂಗೆ ಬರ್ಬೇಕಂದಾಗ ಅದನ್ನ ಮೀರಿ ನಾವು ಯೋಚನೆ ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ನಾಗಮೋಹನ್ ದಾಸ್ ಅವರು ಹೇಳ್ತಾರೆ, ಅದರಲ್ಲಿರ್ತಕ್ಕಂಥ ಸದಸ್ಯರು ಇವರು ಪ್ರಶ್ನೆ ಮಾಡ್ತಾರೆ, ನೀವು 17 ಮತ್ತೆ 15 ಅಷ್ಟೇ ಮಾತಾಡ್ಬೇಕಾಗಿತ್ತು, 7 ಮತ್ತು 17 ಅಷ್ಟೇ ಹೇಳ್ಬೇಕಾಗಿತ್ತು, ನೀವು 18% ಮೀಸಲಾತಿ ಕೊಡ್ಬೇಕಂತ ಹೇಳಿದ್ರೆ ಎಸ್ಸಿಗಳಿಗೆ ಯಾಕಂತ ಅಲ್ಲಿರ್ತಕ್ಕಂಥ ಸದಸ್ಯರು ಹೇಳ್ತಾರೆ. ಅವಾಗ ಹೇಳ್ತಾರೆ, ಇಲ್ಲ, ಇರ್ತಕ್ಕಂಥ ಸತ್ಯನ ಪ್ರತಿಪಾದಿಸೋದು ನನ್ನ ಒಬ್ಬ ಅಧ್ಯಕ್ಷನಾಗಿ ನನಗಿರ್ತಕ್ಕಂಥ ಜವಾಬ್ದಾರಿ. ನಾನು 17 ಕೊಡ್ಬೋದು ಅಂತ ಹೇಳಿನಿ, ಜೊತೆಗೆ ಇನ್ನೊಂದು ಕೂಡ ಕೊಡ್ಬೋದು, ಈ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳ್ತೀನಿ ಅಂತ ಹೇಳಿರ್ತಕ್ಕಂಥ ನಿಷ್ಠುರವಾಗಿರ್ತಕ್ಕಂಥ ನ್ಯಾಯವಾದಿ. ಇಂಥ ನ್ಯಾಯವಾದಿಗಳನ್ನ ಕಾಣೋದು ಬಹಳ ವಿರಳ. ಅಂತ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ವಸ್ತುನಿಷ್ಠವಾಗಿರ್ತಕ್ಕಂಥ ವರದಿಯನ್ನು ಕೊಟ್ಟಿರ್ತಕ್ಕಂಥ ನಾಗಮೋಹನ್ ದಾಸರ ವರದಿಯನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ ಅಂದ್ರೆ, ಸರ್ಕಾರ ಕೇವಲ ನಾಗಮೋಹನ್ ದಾಸ್ ಅವರ ವರದಿಯನ್ನು ನಿರ್ಲಕ್ಷ್ಯ ಮಾಡಿಲ್ಲ, ಸರ್ಕಾರ ಸಾಮಾಜಿಕ ನ್ಯಾಯದ ಸಂವಿಧಾನ ಮೌಲ್ಯಗಳನ್ನು ನಿರಾಕರಣೆ ಮಾಡಿದೆ ಅಂತ ಹೇಳ್ಬೇಕಾಗ್ತದೆ. ಇದ್ರೇನು ಮುಲಾಜಿಲ್ಲ. ಅದು ಯಾವುದೇ ಸರ್ಕಾರ. ಯಾಕೆ ನಾನು ಇದು ಹೇಳ್ತೇನೆ, ಒಳ ಮೀಸಲಾತಿ ಹೋರಾಟ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿಲ್ಲ, ಒಂದು ಪಕ್ಷದ ವಿರುದ್ಧ ಹೋರಾಟ ಮಾಡಿಲ್ಲ, ಇಡೀ ಮೂರು ಪಕ್ಷಗಳ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥ ಬಹುದೊಡ್ಡ ಸಾಮಾಜಿಕ ಆಂದೋಲನ. ಇದನ್ನು ಯಾರು ಪ್ರಶ್ನೆ ಮಾಡಕ್ಕೆ ಇಲ್ಲ. ಈ ಮೂರು ಪ್ರಶ್ನೆಗಳು ಕೂಡ, ಈ ಮೂರು ಪಕ್ಷಗಳು ಕೂಡ ಇವತ್ತು ಒಪ್ಕೊಂಡಿದ್ದಾರೆ. ಜೆಡಿಎಸ್ ತನ್ನ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದೆ, ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದೆ, ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಬರ್ಕೊಂಡು ಕೆಲಸ ಮಾಡಲಿಕ್ಕೆ ಮುಂದೋಗಿದೆ. ಇಂಥ ಐತಿಹಾಸಿಕ ಹೋರಾಟ 30 ವರ್ಷ ಆಯ್ತು, ಕಷ್ಟದ ವಾದ.